ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 9, 30, 31 ಅದ ನೋಡ್ರಿ.
31 ಅಂದರೆ 30 ಮ್ಯಾಗ 30 ಮ್ಯಾಗ ಒಂದು.
31 ಯಾಕೆ 30 ಮ್ಯಾಗ ಒಂದು. ಹಾಂ.
ಇಷ್ಟು ಎತ್ತರ ರೊಟ್ಟಿ ಮಾಡಿ ನೋಡ್ರಿ. ಈ ರೊಟ್ಟಿ ಎಷ್ಟು ಎತ್ತರ ಆಗ್ಯಾವ ಅಷ್ಟು ಲಗುಟ್ರೆ ನಾವು ಎತ್ತರಕ್ಕೆ ಬೆಳೆಯೋನು. ಕಷ್ಟಪಟ್ಟು ನಾವು ಏನ ಮಾಡಿದ್ರು ಕೂಡ ಅದು ಎಲ್ಲಿ ವ್ಯರ್ಥ ಆಗಂಗಿಲ್ಲ. ಯಾಕಂದ್ರ ದುಡಿಮೆಯೇ ದುಡ್ಡಿನ ತಾಯಿ ಅಂತ ಹೇಳ್ತಾರ. ನನಗೆ ಇದ್ರೊಳಗ ಈ ಥರದ್ದು ಮಾಡಿ ಜೀವನ ಮಾಡಕ ನನಗೆ ಯಾವತ್ತಿಗೂ ನಾಚಿಕೆ ಆಗೋದಾಗ್ಲಿ ಕಮ್ಮಿ ಪನ್ ಆಗೋದಾಗ್ಲಿ ನಾ ಮಾಡ್ಕೊಳಕ್ ಹೋಗಂಗಿಲ್ಲ. ಇವತ್ತ ನಮ್ಮ ಮೋದಿಜಿಯವರು ಇಷ್ಟು ಮಟ್ಟಕ್ಕೆ ಬೆಳೆದಾರ ಅಂತಂದ್ರ ಮೊದಲು ಅವರು ಫುಟ್ಪಾತ್ನ್ಯಾಗ ಚಾ ಮಾಡಿ ಬದುಕದೋದವರು. ಅಂಥವ್ರನ್ನೆಲ್ಲ ನಾನು ಮಾರ್ಗದರ್ಶನ ತಗೋತೀನಿ. ತುಂಬಾ ಜನ ಹೇಳ್ತಿರ್ತಾರೆ ನಂಗೆ ನಮ್ಗಿಂತ ಕೆಳಗಡೆ ಇರೋರು ನೋಡಿ ಜೀವನ ಮಾಡಂತೇಳಿ. ನೀವು ಇಷ್ಟೊತ್ತನ ಒಂದೆರಡು ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನ ನಾನು ಹಾಕಿದ್ದೆ, ನೀವು ನೋಡ್ಕೊಂಡು ಬಂದ್ರಿ. ತುಂಬಾ ದಿನ ಆಯ್ತು ಈ ಚಾನಲ್ದಾಗ ನಾನು ಆಕ್ಟಿವ್ ಆಗಿ ವಿಡಿಯೋ ಹಾಕ್ಬೇಕು ಹಾಕ್ಬೇಕು ಅನ್ಕೊಂಡದ್ರಾಗೆ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನನಗೆ ಹಾಕಕ್ ಆಗಿರ್ಲಿಲ್ಲ. ನನ್ನ ಮೇನ್ ಚಾನಲ್ದಾಗ ಯಾರೆಲ್ಲ ನನ್ನ ವಿಡಿಯೋ ಫಾಲೋ ಮಾಡ್ತೀರಿ ಅವ್ರೇನಾದ್ರೂ ಈ ವಿಡಿಯೋ ನೋಡಕತ್ತಿದ್ರೆ ನಿಮ್ಗೆ ಗೊತ್ತೇ ಇರ್ತೈತಿ. ಸೊ ಫ್ರೆಂಡ್ಸ್, ನಾವು ನಮ್ಮ ಅಕ್ಕನ ಮಗಳು ಮದುವೆ ಮಾಡ್ಕೊಂಡು ಬಂದ್ವಿ. ಬಂದಾದ್ಮ್ಯಾಗ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳೋದು, ಅದಾದ್ಮ್ಯಾಗ ಒಂದು ಫಂಕ್ಷನ್ ಇತ್ತು ನಮ್ಮ ಐದಂದು ಎಂಗೇಜ್ಮೆಂಟಿಗೆ ಹೋದ್ವಿ. ಅದಾದ್ಮ್ಯಾಗ ಒಂದು ಕೂಸಿದ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋದ್ವಿ. ಅದಾದ್ಮ್ಯಾಗ ಎಳಮಸಿ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋದ್ವಿ. ಆಮೇಲೆ ನನ್ಗೆ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು. ಅದ್ರ ಜೊತೆಗೆ ಮತ್ತೆ ನಂದು ಈ ಸೀರೆ ಬಿಸ್ನೆಸ್ ಐತಿ, ನಂದು ಗೋಲ್ಡ್ ಟಚ್ ಇರುವಂಥ ಈ ಥರದ್ದು ಮಂಗಲಸೂತ್ರವನ್ನು ನಾನು ಮಾರ್ತಿದ್ದೆ. ಇವಾಗ ಸ್ಟಾಕ್ ಎಲ್ಲ ಖಾಲಿ ಆಗಿದ್ದಾವ್ರಿ, ಹೊಸ ಸ್ಟಾಕ್ ತರಿಸ್ಬೇಕಾ, ಆರ್ಡ್ರ್ ಹಾಕ್ತೀನಿ. ತುಂಬ ಜನರಿಗೆ ಬೇಕಾಗ್ಯಾವು ಅಂತ ಹೇಳಕತ್ತಾರ. ಫೋನ್ ಕಾಲ್ಸ್ ಬರ್ತಾವ, ಅದನ್ನು ಅಟೆಂಡ್ ಮಾಡಬೇಕು. ಆಮೇಲೆ ಮನೆ ಕೆಲಸ ಪ್ಲಸ್ ಮಕ್ಳು ನೋಡ್ಕೊಳೋದು ಪ್ಲಸ್ ಯೂಟ್ಯೂಬ್ ಕೆಲಸ, ಬಿಸ್ನೆಸ್ ನೋಡ್ಕೊಳೋದು, ಫೋನ್ ಕಾಲ್ಸ್ ಅಟೆಂಡ್ ಮಾಡೋದು, ಜೊತೆಗೆ ನಾನು ರೊಟ್ಟಿ ಸ್ವಲ್ಪ ಮಾಡಿಕೊಟ್ರಾಯ್ತು, ನನಗೆ ರೊಟ್ಟಿ ಮಾಡಕ್ಕೆ ಬರುತ್ತಾ, ಅದನ್ನೂ ಒಂದು ಆದಾಯ ಮುಖಾಂತರ ಮಾಡ್ಕೊಂಡ್ರಾಯ್ತು, ಯಾವಾಗಾರ ಒಂದೊಂದು ಸರಿ ಆರ್ಡ್ರ್ ಬಂದು ಅಂದ್ರೆ ತೊಗೊಂಡ್ರಾಯ್ತು ಬಿಡು, ಮನ್ಯಾಗಿದ್ದು ಮಾಡೋದೈತಿ ಅಂತೇಳಿ ತೊಗೊಂಡೆ. ಆದ್ರೆ ಅದು ನನಗೆ ಹೆಲ್ತಿಗೆ ಸಾಕಷ್ಟು ಹೊಡೆತ ಬಿತ್ತು. ಹಾಗಾಗಿ ಮಾಡ್ಬೇಕಂತ ಅನ್ಕೊಂಡಿದ್ದ ಕೆಲಸ ಮಾಡೋದಕ್ಕಾಗಲಿಲ್ಲ ಪಪ್ಪ ಅಲ್ಲೇಕ.
आवाज आलो.
ಸೊ ಅದು ಆಗಲಿಲ್ಲ. ಯಾರೇ ಇರಲ್ಲಕ್ಕ, ಈ ವಿಡಿಯೋದ ಮುಖಾಂತರ ನಾನು ಒಂದು ಕೆಲಸ ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವು ಮಾಡೋ ಕೆಲಸ ಅದು ಸಣ್ಣದಿರಲಿ ದೊಡ್ಡದಿರಲಿ, ಅದಕ್ಕೆ ನಾವು ಮೇನಾಗಿ ರೆಸ್ಪೆಕ್ಟ್ ಕೊಡಬೇಕು. ನಾವು ಆ ಕೆಲಸ ಮಾಡ್ತೀವ, ನಮಗದು ನೀಗುತ್ತಾ?
आता मला करते
ಯಾರೇನಂದ್ರು ಕೆಲವು ಸಂದರ್ಭದೊಳಗೆ ಲಕ್ಷ್ಯ ಕೊಡೋಕೆ ಹೋಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
मला. मी लावलं.
ಯಾಕಂದ್ರೆ ಒಂದು ಮಾತು ಹೇಳ್ತೀನಿ, ಈ ಜಗತ್ತಿನೊಳಗೆ ಬದುಕಬೇಕಂದ್ರೆ ಸಾವಿರಾರು ಮಾರ್ಗಗಳದಾವು. ನಾವು ನಿಯತ್ತಾಗಿ ಬದುಕಬೇಕಪ್ಪ ಅಂದ್ರೆ ನಮ್ಮ ಮನಸ್ಸಿನ ಮಾರ್ಗ ಒಂದೇ ನಮಗೆ ಸಾಕು, ಸಾವಿರಾರು ಮಾರ್ಗ ಹುಡ್ಕೊಡೋದು ಬೇಡ.
घे. आता मी करणार. मी सोडून घेतलं.
ನಮ್ಮ ಒಂದು ಏನಂತೀರಿ, ಒಂದೇ ಮಾತನ್ನ ಹೇಳ್ಬೇಕಂದ್ರೆ ನಮ್ಗೆ ಏನು ಕೆಲಸ ಮಾಡೋಕೆ ನಾವು ಅರ್ಹ ಅದೀವಿ ಅನ್ನೋದು ನಮ್ಗೊಂದು ಗೊತ್ತಿರ್ತೈತಿ.
मी सोडून घेतलं ते. दे. मी घेतलं घेतलं.
ಬಟ್ ಅದು ನಮಗೆ ಆ ಕೆಲಸ ಮಾಡೋಕೆ ನಮ್ಗೆ ಆಗುತ್ತಾ, ಆದ್ರೆ ಇನ್ನೊಬ್ರು ಏನು ಅನ್ಕೋತಾರೋ ಏನು ಅಂತೇಳಿ ನಾವು ಮಾಡೋಕೆ ಹಿಂಜರಿದೀವಪ್ಪ ಅಂತಂದ್ರೆ ಅದು ನಮಗೆ ಮಾಡುವಂಥ ಸಾಮರ್ಥ್ಯ ಇದ್ರೂ ನಮಗದು ವಿಚಾರ ಆ ಥರ ನಾವು ಮಾಡ್ಕೋತ ಹೋದಂಗೆಲ್ಲ ನಮಗದು ಮಾಡೋ ಕೆಲಸ ನಮಗೆ ನಾವೇ ಅದನ್ನು ಇಗ್ನೋರ್ ಮಾಡಿಬಿಡ್ತೀವಿ. ಅದರಿಂದ ನಮಗೆ ಬರುವಂಥ ಆದಾಯವನ್ನು ನಾವು ಕಳ್ಕೊಂಡ್ಬಿಡ್ತೀವಿ.
Respect yes.
ಆದ್ರೆ ಏನೇ ಇರಲ್ಲಕ್ಕ, ಜೀವನ ಮಾಡ್ಬೇಕ.
No yes. Respect no.
ಜೀವನ
तसं का मला?
ಅಲ್ಲಿ ವಿಡಿಯೋ ಚಾಲು ಮಾಡೈತಿಲ್ಲ, ಕುಂಡ್ರಲ್ ಸೈಲೆಂಟ ಇಲ್ಲಿ ಕಿಲ್ ಬಾ, ಎಲ್ಲಿ ಕುಂಡಿರ್ತಿ?
इथं बस, इथं बस, इथं बस.
ಗಪ್ಪು ಕುಂಡಿರ್ಬೇಕು, ಬಾಯಂದು ಆವಾಜ್ ಹೊರಗೆ ಬರಬಾರ್ದು. ಅಲ್ಲಿ ಮಾಡಾಕತ್ತಿಲ್ಲ ಕೆಲಸ ಡಿಸ್ಟರ್ಬ್ ಆಗುತ್ತಲ್ಲ. ಸೊ ನಾವು ಮನೆ ಕೆಲಸ ಮಾಡ್ಕೊಂಡ ಈ ಥರದ್ದು ಈಗಿನ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಎಷ್ಟು ಕಷ್ಟ ಇರ್ತೈತಿ ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತಿರ್ತೈತಿ. ಬಟ್ ಇವಾಗ ನಾನು ಏನು ಹೇಳಕತ್ತೀನಪ್ಪ ಅಂತಂದ್ರೆ, ನಮ್ಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕೆ ಆಗದೆ ಇದ್ರೂ ಪರವಾಗಿಲ್ಲ, ತುಂಬ ಜನ ಹೆಣ್ಮಕ್ಳು ಬೇಜಾರು ಮಾಡ್ಕೊಂಡಿರ್ತೀರಿ, ಅಯ್ಯೋ ನಾವು ಮನ್ಯಾಗ ಇರ್ತೀವಿ, ನಾವು ಏನು ಕೆಲಸ ಮಾಡೋಕೆ ಆಗವಲ್ತು ಆಗವಲ್ದು ಅಂತೇಳಿ. ಅಂಥವ್ರಿಗೋಸ್ಕರ ಈ ವಿಡಿಯೋ ಮಾಡಾಕತ್ತೀನಿ. ಯಾಕಂದ್ರೆ ನಾವು ಮಾಡೋಂಥ ಕೆಲಸದ ಬಗ್ಗೆ ನಮ್ಗೆ ಅರಿವೇನೇ ಇರಂಗಿಲ್ಲ. ಇವಾಗ ಸಪೋಸ್ ಒಂದು ನಿಮಗೆ ಹೇಳ್ತೀನಿ, ನನಗೆ ಒಂದಿನ ಕೆಲಸ ಮಾಡೋಕ್ಕಾಗಲಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿತ್ತು. ಅವತ್ತ ಬಾಂಡೆ ಕುಂತಿದ್ವು ಮನ್ಯಾಗ, ಒಗ್ಯಾಣ ಕುಂತಿದ್ವು. ಸೊ ಅದನ್ನ ಹೆಂಗಾದ್ರೂ ಮಾಡಿ ಮಾಡಲೇಬೇಕಾಗಿತ್ತು. ಅಡುಗೆ ಮಾಡ್ಬೇಕಂದ್ರೆ ಬಾಂಡೆ ಬೇಕು, ನಾಳೆ ಮೈ ತಗೊಂಡು ಅರ್ಬಿ ಉಟ್ಕೋಬೇಕಂದ್ರೆ ಒಗ್ಯಾಣ ಒಗಿಬೇಕು. ಬಟ್ ನನಗೆ ಅದು ಅವತ್ತಿನ ದಿನ ನಂಗೆ ಏನೇ ಆದ್ರೂ ನಂಗೆ ಮಾಡೋಕ್ಕಾಗಿದ್ದಿಲ್ಲ. ಬಟ್ ನಾನೊಬ್ಬರ ಅಂಟಿ ಹತ್ರ ಹೆಲ್ಪ್ ತೊಗೊಂಡೆ.
ಬಾಂಡೆ ಒಗ್ಗರಣೆ ಮಾಡಿದರು, 100 ರೂಪಾಯಿ ಕೊಟ್ಟೆ, ಸರಿನಾ? ಒಂದೇ ದಿನ ಮಾಡಿದ್ದಕ್ಕೆ ಅದು ತುಂಬ ಬಂಡೆ ಇದ್ದಿಲ್ಲ, ಒಗ್ಗರಣೆನೂ ಭಾಳ ಕಸಿದ್ದಿಲ್ಲ, ಸ್ವಲ್ಪ ಸ್ವಲ್ಪ ಇದ್ದು. ಅಂದ್ರೂ ಈಗ 50 ರೂಪಾಯಿಗೆ ಏನು ಬರುತ್ತೆ ಹೇಳ್ರಿ, ಆ ಕೊಡೋರಿಗೆ ನಮ್ಗೆ ನಾಚಿಕೆ ಆಗಿಬಿಡ್ತೈತಿ. ಹಾಗಾಗಿ ಒಂದಿನ ನಮ್ಗೆ ಹೆಲ್ಪ್ ಮಾಡಿಕೊಟ್ರೆ ಅಂತೇಳಿ ನಾನು 100 ರೂಪಾಯಿ ಕೊಟ್ಟೆ. ಇದೇ ಪ್ರಕಾರ ನಾವು ದಿನ ಮನೆ ಬಾಂಡೆ ಮಾಡ್ತೀವಿ, ಒಗ್ಗರಣೆ ಮಾಡ್ತೀವಿ, ಪ್ಲಸ್ ಅಡ್ಗೆ ಮಾಡ್ತೀವಿ, ಮನೆ ಎಲ್ಲ ನೀಟಾಗಿ ಇಟ್ಕೊತೀವಿ, ಸಂಡಾಸ್ ತಿಕ್ತೀವಿ, ಬಚ್ಚಲ ತಿಕ್ತೀವಿ, ಹಾಂ, ಮಕ್ಕಳು ನೋಡಿಕೊಂಡು ನೀಟಾಗಿರ್ತೀವಿ. ಇಷ್ಟೆಲ್ಲ ಮಾಡ್ತೀವಿ ಅಂತಂದ್ರ ಇದಕ್ಕೆಲ್ಲ ನಾವು ಪಗಾರ ಹಚ್ಚಕತ್ರ ನಮ್ಮ ಗಂಡರು ದುಡ್ದಿದ್ದೆಲ್ಲ ನಮಗೆ ಕೊಡ್ಬೇಕಾಗ್ತದ. ಯಾರು ಕೂಡ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಹೌಸ್ ವೈಫ್ ಅಂತಂದ್ರ ಅದು ಪೇಮೆಂಟ್ ಇಲ್ಲಾರ್ದ ಜಾಬ್, ಅದೊಂದು ಜವಾಬ್ದಾರಿ. ಗಂಡ್ಮಕ್ಳು ಟೈಮ್ ಸಿರಿ ಮನ್ಯಾಗ ಹೇಳ್ತಾರ, ನಾಷ್ಟ ಮಾಡ್ತಾರ, ಬುತ್ತಿ ಕಟ್ಕೊಂತಾರ, ಟೈಮಿಗೆ ಹೋಗಿ ಮನೆಗೆ ಟೈಮಿಗೆ ಬರ್ತಾರ. ಆದ್ರ ನಮ್ದು ಟೈಮ್ ಲೆಸ್ ಹೆಣ್ಮಕ್ಳ ಜೀವನ ಅಂತಂದ್ರೆ ಟೈಮ್ ಲೆಸ್ ಜಾಬ್ ಇದ್ದಂಗ. ಯಾವಾಗ ಮನೆ ಬೀಗರ್ ಬರ್ತಾರ ಗೊತ್ತಾಗಲ್ಲ, ಚಾ ಪಾಣಿ ಮಾಡ್ಕೊಡ್ತೀವಿ. ಯಾವಾಗ ಮಕ್ಳಿಗೆ ಬೇರೆ ಏನಾದರೂ ವೆರೈಟಿ ವೆರೈಟಿ ತಿಂಡಿ ತಿನ್ಬೇಕು ಅನಿಸ್ತೈತಿ, ಅವ್ರ ಟೈಮಿಗೆ ಮಾಡ್ಕೊಡ್ತೀವಿ. ಇಡೀ ಲೈಫನ್ನೇ ನಾವು ಅವ್ರಿಗೋಸ್ಕರ ಮೀಸಲಾಗಿ ಇಟ್ಟಿರ್ತೀವಪ್ಪ ಅಂತಂದ್ರ ಸೊ ನಮಗೆ ನಾವು ಗ್ರೇಟ್ ಅಂತ ಅನ್ಸ್ಕೋಬೇಕು. ಎಲ್ಲೋ ಹುಟ್ಟಿರ್ತೀವಿ ನೋಡ್ರಿ, ತಂದೆ ತಾಯಿ ಅಕ್ಕ ತಂಗಿ ಅಣ್ಣ ತಮ್ಮ ಊರು ಬಂಧು ಬಳಗ ಸ್ನೇಹಿತರು ಎಲ್ಲರನ್ನು ಬಿಟ್ಟು ಬರೀ ಒಂದು ಕೊರಳಿಗೆ ಕಟ್ಟಿರುವಂಥ ಮಾಂಗಲ್ಯ ಏನು ಇರ್ತೈತ್ಲ ಅದಕ್ಕೆ ಕಟ್ಟು ಬಿದ್ದು ನಮ್ಮ ಇಡೀ ಜೀವನವನ್ನು ನಾವು ಅವ್ರ ಮಕ್ಳು ಎತ್ತು ಕೊಡ್ತೀವಿ, ಇಡೀ ಮನಿನ ನಿಭಾಯಿಸ್ಕೊಂಡು ಹೋಗ್ತೀವಿ. ಇಷ್ಟೆಲ್ಲ ಮಾಡ್ತೀವಪ್ಪ ಅಂತಂದ್ರೆ ಹೌಸ್ ವೈಫ್ ಅಂತ ಅನಿಸ್ಕೊಂಡು ನಾವೇನು ಕೆಲವು ಸಲ ಬೇಜಾರಾಗಿ ಮಾಡ್ಕೊಂಡು ಕೊಂಡಿರ್ತೀವಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳೋದಿಕ್ಕೆ ಹೋಗ್ಬೇಡ್ರಿ. ಇದು ನಿಮ್ಗೆ ಏನಾದ್ರೂ ಮನ್ಯಾಗ ಮಾಡುವಂಥ ಕೆಲಸ ನಿಮ್ಗೆ ತೂಗ್ತಿತ್ತು, ಅದು ನಡೀತಿತ್ತಪ್ಪ ಅಂದ್ರೆ ಖಂಡಿತ ಮಾಡ್ರಿ. ಸೊ ಅದು ನಿಮ್ಗೆ ಆಗಂಗಿಲ್ಲ, ಮಾಡುವಂಥ ಇಂಟ್ರೆಸ್ಟ್ ಇದ್ರೂ ಕೂಡ ನಿಮ್ಗೆ ಮಾಡೋಕ್ಕಾಗಿಲ್ಲ ಅಂದ್ರೂ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ನೀವು ಮನಿನ ನೀಟಾಗಿ ಇಟ್ಕೊಂಡಿರ್ತೀರಿ, ಮಕ್ಕಳಿಗೆ ಟೈಮ್ ಸೀರಿ ನೀವು ಡಬ್ಬಿ ಕಟ್ತೀರಿ, ಅವರು ಒಂದು ಹೋಮ್ವರ್ಕ್ ಮಾಡೋ ಅಂತ ಒಂದು ಟೈಮ್ದೊಳಗೆ ಅವ್ರಿಗೆ ಟೈಮ್ ಕೊಟ್ಟು ಅವರಿಗೆಲ್ಲಾನು ನಿಭಾಯಿಸ್ತೀರಿ. ಸೊ ಬಟ್ಟೆ ಒಗೆದು ಕೊಟ್ಟು ನೀಟಾಗಿ ಮನೆ ನೋಡಿಕೊಂಡು ರುಚಿ ರುಚಿಯಾಗಿ ಅಡುಗೆ ಎಲ್ಲ ಮಾಡ್ಕೊಡ್ತೀರಲ್ಲ, ಸಾಕು. ಅದು ಹೆಣ್ಮಕ್ಳು ಕರ್ತವ್ಯ. ಒಂದು ಹೆಣ್ಣಿನ ಜವಾಬ್ದಾರಿನ ನೀವು ನಿಭಾಯಿಸ್ತೀರಂತಂದ್ರೆ ಅಷ್ಟೇ ನಮಗೆ ನಾವು ಗ್ರೇಟ್ ಅಂತ ಅನ್ಕೋಬೇಕೇ ಹೊರತು, ಇಲ್ಲಪ್ಪ ನಮಗೂ ಮಾಡೋದಿತ್ತು, ನಮ್ಗೆ ನಾಲ್ಕು ದುಡ್ಡು ದುಡಿಬೇಕನ್ನೋದಿತ್ತು ಅಂತ ಬೇಜಾರು ಮಾಡ್ಕೊಂಡ್ರ ಸೊ ಜನರ ಬಗ್ಗೆ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೇನೇ ಕೆಲಸ ನಿಂತಿದ್ರು ಕೂಡ ಮಾಡ್ರಿ, ನಾಲ್ಕು ದುಡ್ಡು ಗಳಿಸ್ರಿ. ಪ್ರತಿ ಸರು ಗಂಡನ ಹತ್ರ ಈ ಥರ ಕೈ ಚಾಚುವಂಥದ್ದನ್ನು ತಪ್ಪಿಸ್ರಿ, ತಪ್ಪಿಸ್ಕೋರಿ. ನೀವೇ ಏನಾದರೂ ಅಮೌಂಟನ್ನು ಕೂಡಿಟ್ಕೊಂಡು ಒಂದು ಗೋಲ್ಡ್ ತಗೋರಿ.
ಇಲ್ಲ ಒಂದು ಒಳ್ಳೊಳ್ಳೆ ಬಟ್ಟೆ ತೊಗೊಂಡು ಹಾಕೋರಿ, ಇಲ್ಲ ಒಳ್ಳೊಳ್ಳೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬರ್ರಿ, ಎಲ್ಲಾದರೂ one day 2 day picnic ಹೋಗಿ ಬರ್ರಿ. ನಿಮ್ಮ ದುಡ್ದಂಥ ಖರ್ಚಿನೊಳಗೆ ನಿಮ್ಮ ಮಕ್ಕಳಿಗೆ ಗಂಡಗ ಖರ್ಚು ಮಾಡಿಕೊಂಡು ನಾದೊಂದು ಹೆಮ್ಮೆಯಿಂದ ಖುಷಿ ಪಡ್ರಿ. ಅವ್ರಿಗೆ ಏನಾದರೂ ಗಿಫ್ಟ್ಗಳನ್ನ ಕೊಡ್ರಿ, ನಿಮಗೆ ನೀವೇ ತೊಗೊಂಡು ಖುಷಿ ಪಟ್ರಿ, ಪಟ್ಕೋರಿ. ನಿಮ್ಮ ತಾಯಂದಿರಿಗೆ, ಗಂಡಗ, ಮಕ್ಳಗ, ಯಾರಿಗೆ ನಿಮ್ಗೆ ಫ್ರೆಂಡ್ಸ್ಗೆ ಏನಾದರೂ ಈ ಥರದ್ದು ನೀವು ಮಾಡ್ಬೋದು. ಮಾಡದೇ ಇದ್ರೂ ಕೂಡ ಬೇಜಾರು ಮಾಡ್ಕೋಬೇಡ್ರಿ ಅನ್ನೋ ಉದ್ದೇಶದಿಂದ ನಾನೇ ಈ ವಿಡಿಯೋ ಮಾಡತ್ತೀನಿ. ತುಂಬ ಜನ ನನಗೆ ಇವಾಗ ಕಾಂಟ್ಯಾಕ್ಟ್ ಆಗಿದ್ದಾರ, ಮಾತಾಡ್ತಿರ್ತಾರ, ಅಕ್ಕ ನೀವು ಗ್ರೇಟ್ ಅಕ್ಕ ಅಂತೇಳಿ ಕಮೆಂಟ್ನಾಗೂ ಕೂಡ ಹಾಕ್ತಾರ, ವಾಟ್ಸಪ್ ಮಾಡ್ತಾರ, ಫೋನ್ ಕಾಲ್ದಾಗೂ ಕೂಡ ಇದೇ ಥರ ಹೇಳ್ತಿರ್ತಾರ. ತುಂಬ ಜನ ಬೇಜಾರು ಮಾಡ್ಕೊಂಡಿದ್ದಾರೆ ಇದ್ದಾರ, ನಾವು ಮಾಡ್ಬೇಕಂತ ಅನ್ಕೊಂಡ್ವಿ, ನಮ್ಮ ಕಡೆಯಿಂದ ಏನೂ ಆಗಕತ್ತಿಲ್ಲ ಅಕ್ಕ, ನೀವು ಗ್ರೇಟ್ ಅಕ್ಕ ಅಂತೇಳಿ. ಸೊ ನನ್ನ ಲೈಫಿಗೆ ನಾನು ಗ್ರೇಟ್ ಇರ್ಬೋದು, ಬಟ್ ನನಗೆ ಗ್ರೇಟ್ ಅಂತೇಳಿ ನೀವು ಕೂಡ ಯಾರು ಅದನ್ನು ಬೇಜಾರು ಮಾಡ್ಕೊಳಂಥ ಅವಶ್ಯಕತೆ ಇಲ್ಲ. ನೀವು ಗ್ರೇಟ್ ಆಗಿರ್ತೀರಿ, ಯಾಕಂದ್ರೆ ನೀವು ಮನೇನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಿ, ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಡ್ತೀರಿ, ಮನೆಯವರ ಬೇಕು ಬೇಡಗಳನ್ನು ನೀವು ನಿಭಾಯಿಸ್ತೀರಿ. ಸೊ ಈ ಥರ ಎಲ್ಲ ಮಾಡ್ತಿರ್ತೀರಲ್ಲ, ನೀವು ಕೂಡ ಗ್ರೇಟ್. ನೀವು ಯಾರಿಗೂ ಕೂಡ ಕಡಿಮೆ ಇಲ್ಲ. ಬಟ್ ನೀವು ಮಾಡುವಂಥ ಕೆಲ್ಸಕ್ಕೆ, ನೀವು ಅದೇ ಮನೇಲಿ ಮಾಡುವಂಥ ಅಡುಗೆನ ನೀವು ಬೇರೆದವ್ರ ಮನೆಗೆ ಹೋಗಿ ಮಾಡ್ರಿ, ಅದಕ್ಕೊಂದು ಪೇಮೆಂಟ್ ಅಂತ ಐತಿ. ಸೊ ಮಕ್ಳಿಗೆ ನೀವು ಹೋಮ್ವರ್ಕ್ ಮಾಡೋದ್ರಾಗ ಹೆಲ್ಪ್ ಮಾಡ್ತೀರಿ ಅಂತಂದ್ರೆ ಅದೇ 4 ಮಕ್ಳಿಗೆ ನೀವು ತೊಗೊಂಡು ಟ್ಯೂಷನ್ ಅಂತ ಹೇಳ್ರಿ, ಅದಕ್ಕೂ ಪೇಮೆಂಟ್ ಐತಿ. ಓಕೆನಾ? ಇದೆಲ್ಲ ನಾವು ಬೇಡಪ್ಪ ನೀವು ಮನ್ಯಾಗ ಮಾಡ್ತೀನಿ ಅಂತಂದ್ರೆ ನೀವು ಆರಾಮ್ ಶಿರಿ, ನೀವು ಬಿಂದಾಸಾಗಿ ಹೇಳ್ಕೊಡ್ರಿ, ನಾನೊಬ್ಬ ಗೃಹಿಣಿ, ನಾನೊಬ್ಬ ಹೌಸ್ ವೈಫ. ನೀವು ಗೃಹಿಣಿಯಿಂದನೇ ಮನೆ ನಡೆಯುವಂಥದ್ದು. ಗಂಡ್ಮಕ್ಳು ಹೊರಗಡೆ ದುಡ್ದು ಆರಾಮ್ ಸಿರಿ ರೊಕ್ಕ ತಂದು ದುಡ್ದು ಬರ್ತೀನನ್ನೋ ಹಮ್ಮಿ ಇರ್ತೈತಿ. ಬಟ್ ಹೆಣ್ಮಕ್ಳು ನಾವು ಹಣವನ್ನು ದುಡ್ದು ಇದ್ರೂ ಕೂಡ ನಾವು ಎಲ್ಲರಿಗಿನ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನಂತಂದ್ರೆ ಎಲ್ಲರ ಹೆಲ್ತ್ ಬಗ್ಗೆ ನಾವು ಕೇರ್ ತೊಗೊಂತೀವಲ್ಲ, ಅದೇ ಒಂದು ದುಡಿಮೆ. ಈಗಿನ ಕಾಲದೊಳಗ ದುಡ್ಡನ್ನ ಹೆಂಗಾದ್ರೂ ಸಂಪಾದನೆ ಮಾಡ್ತೀವಿ ಅಂತ ಅನ್ಕೋಬಹುದು, ಆದ್ರೆ ಆರೋಗ್ಯನ ಸಂಪಾದನೆ ಮಾಡಕ್ ಆಗಂಗಿಲ್ಲ. ಮೇನಾಗಿ ನೀವು ನಿಮ್ಮ ಆರೋಗ್ಯದ ಕಡೆ ಜಾಸ್ತಿ ಗಮನ ಕೊಡ್ರಿ. ಆಮೇಲೆ ನಿಮ್ಮ ಇಡೀ ಮನೆಯನ್ನ ನೀವು ಕೂಡ ನಿಭಾಯಿಸ್ಕೊಂಡು ಒಂದೊಳ್ಳೆ ಜವಾಬ್ದಾರಿಯಾಗಿ ನೀವು ಮನೆಯನ್ನ ಮೇಂಟೈನ್ ಮಾಡ್ಬೋದು. ನನಗೆಷ್ಟು ಗೊತ್ತಿರುತ್ತೋ ನನ್ನೆಲ್ಲ ಅಕ್ಕ ತಂಗಿಯಂದಿರಿಗೆ ಬೇಜಾರಾಗಬಾರ್ದು. ತುಂಬಾ ಜನ ಬೇಜಾರಾಗಿರ್ತೀರಿ, ಏನೋ ಮಾಡ್ಬೇಕಂತ ಅನ್ಕೊಂಡಿರ್ತೀರಿ, ಮನ್ಯಾಗ ಬೇಡ ಅಂತ ಹೇಳ್ತಿರ್ತಾರ. ಸೊ ನೀ ದುಡ್ದು ನಮ್ಮ ಮನ್ಯಾಗ ಸಾಕ್ಬೇಕು ಅನ್ನೋ ಗಂಡ್ಮಕ್ಳು ಇರ್ತಾರ, ಅದು ಬಹಳ ಖುಷಿ ಪಡ್ರಿ. ಯಾಕಂದ್ರ ನಿಮ್ಮ ಮನ್ಯಾಗ ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ನಿಮ್ ಗಂಡ ಆಗಿರ್ಬೋದಾ, ನಿಮ್ ಗಂಡನ ಮನೆಯವ್ರ ಆಗಿರ್ಬೋದಾ, ಸೊ ನಿಮ್ಮನ್ನ ಒಂದು ಒಳ್ಳೆ ಪ್ರೀತಿ ವಿಶ್ವಾಸದಿಂದ ನೋಡ್ತಿರ್ತಾರ. ಹಾಗಾಗಿ ನಿಮ್ಮ ಒಂದು ದುಡಿಮೆನ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ, ನಿಮ್ಮಿಂದ ಬರುವಂಥ ಇನ್ಕಮನ್ನ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ಅಂತಂದ್ರೆ ಖಂಡಿತ ಖುಷಿ ಪಡ್ರಿ. ಸೊ ಇರೋದ್ರೊಳಗನೆ ಆದಷ್ಟು ಹೆಲ್ತ್ ಕಡೆ ಗಮನ ಕೊಡ್ರಿ. ಎಲ್ಲಾರ್ದು ಹೆಲ್ತ್ ನಿಮ್ಮ ಒಬ್ರ ಕೈಯಾಗಿರ್ತೈತಿ. ಗೃಹಿಣಿ ಆದವಳು ಸೊ ಯಾವುದಕ್ಕೂ ಕಡಿಮೆ ಇಲ್ಲ. ಸೊ ಇದು ಒಂದು ಮಾತು ಹೇಳ್ಕೋಬೇಕಂತ ಅನಿಸಿತ್ತು. ಹಾಗಾಗಿ ನಾನು MK Savideepu ಚಾನಲ್ದೊಳಗೆ ಇದೊಂದು ವಿಷಯನ ನಾನು ಹಂಚ್ಕೊಳಕತ್ತೀನಿ. ಯಾರಿಗಾದ್ರೂ ಏನಾದರೂ ಸ್ವಲ್ಪ ಬೇಜಾರಾಗಿರ್ಬೋದು, ಇಲ್ಲ ನಾವು ಮಾಡ್ಬೇಕಂತ ಅನ್ಕೊಂಡು ಈ ಬೇಜಾರ ಈ ವಿಡಿಯೋ ನೋಡಿದ ಮ್ಯಾಗ ನೀವು ಅದನ್ನ ಆ ಬೇಜಾರನ್ನ ಮಾಡ್ಕೊಳಂಗಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಹೆಣ್ಮಕ್ಳು ಭಾಳ ಸ್ಟ್ರಾಂಗ್ ಇದ್ದೀವಿ ನಾವು. ಇಷ್ಟು ಮನೆಯೆಲ್ಲ ಈಗಿನ ಕಾಲದಾಗ ಮಕ್ಕಳನ್ನ ಮೇಂಟೈನ್ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಹೋಗೋದಂದ್ರೆ ಭಾಳ ಕಷ್ಟ ರೀ. ನಮ್ಮ ತಾಯಂದ್ರೆಲ್ಲ ಅವಾಗೆಲ್ಲ 4-5 ಮಕ್ಕಳು ಎಲ್ಲ ಎತ್ತು ಮನೆ ಕೆಲಸ ನೋಡಿಕೊಂಡು ಮಕ್ಕಳು ರೆಡಿ ಮಾಡಿ ಉಣಿಸಿ ತಿನ್ನಿಸಿ ಹೊಲ ಮನೆ ಕೆಲಸ ಎಲ್ಲ ಮಾಡಿ ಬರೋರು. ಅವಾಗ ನಾವೆಲ್ಲ ನಾವು 90, 92, 94 ಕಿಡ್ಸ್ ಎಲ್ಲ ಅವಾಗ ಹೆಂಗೆ ಬೆಳೆದ್ವು, ಏನು ಮಾಡಿದ್ವು ಅವಾಗಿಂದ ಗೊತ್ತಾಗಲ್ಲ. ನಮ್ಮ ತಂದೆ ತಾಯಿ ನಮ್ಮನ್ನ ಹೆಂಗೆ ಬೆಳೆಸ್ಯಾರೋ ಏನೋ. ಇವಾಗ ಒಂದೆರಡು ಮಕ್ಕಳನ್ನ ಇಟ್ಕೊಂಡು ಮನ್ಯಾಗ ಇದ್ದು ನಮಗೆ ಯಪ್ಪ ನಂಗ ಅಂತ ಅನ್ಸಿಬಿಡ್ತೈತಿ. ಹಾಗಾಗಿ ಹೆಣ್ಮಕ್ಳೇ ಸ್ಟ್ರಾಂಗ್, ಯಾರು ಕೂಡ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಈ ವಿಡಿಯೋ ಒಂಚೂರಾದ್ರೂ ಕೂಡ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿತ್ತು, ಏನಾದ್ರೂ ನಾನು ಹೇಳೋ ಮಾತಿನೊಳಗೆ ಸತ್ಯ ಅಂತ ಅನ್ಸಿತ್ತು, ಹೌದಪ್ಪ ನಿಜವಾಗ್ಲೂ ನನ್ನ ಮನಸ್ಸಿನ ಮಾತು ನಮ್ಮ ಸವಿತಕ್ಕ ಇವತ್ತು ಮಾತಾಡಿದ್ರು ಅಂತ ನಿಮಗೆ ಏನಾದರೂ ಒಂಚೂರು ಎಲ್ಲಾದ್ರೂ ಅನ್ಸಿತ್ತಪ್ಪ ಅಂದ್ರ ವಿಡಿಯೋಗೊಂದು ಲೈಕ್ ಮಾಡ್ರಿ, ಅಭಿಪ್ರಾಯನ ಕಮೆಂಟ್ನೊಳಗೆ ಬರೆದು ತಿಳಿಸ್ರಿ. ಬೇಗ ರಿಪ್ಲೈ ಕೊಡೋಕ್ಕಾಗಿಲ್ಲ ಅಂದರೂ ನಾನು ಕಮೆಂಟನ್ನು ಓದ್ತಾ ಇರ್ತೀನಿ, ನನಗೂ ಖುಷಿ ಅಂತ ಅನಿಸ್ತದ. ಸೊ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನನ್ನ ಮಗಳು ಕೂಡ ಇಲ್ಲಿ ಇದ್ದಾರ, ಕೂತಿದ್ದಾರೆ ನೋಡ್ರಿ, ಸೈಲೆಂಟ್ ಆಗಿದ್ದಾರ. ಮಕ್ಕಳನ್ನ ನೀಟಾಗಿ ಬೆಳೆಸೋದು ಒಂದು ದೊಡ್ಡ ಜವಾಬ್ದಾರಿ. ಗಂಡು ಮಕ್ಕಳು ಹೊರಗಡೆ ಹೋಗಿ ದುಡಿಬಹುದು, ಬಟ್ ಮಕ್ಕಳಿಗೆ ಎಲ್ಲ ರೀತಿಯಿಂದನೂ ಕೂಡ ನೋಡ್ಕೊಳ್ಳುವಂಥದ್ದು ತಾಯಿನೇ ಆಗಿರ್ತಾಳ. ಮಕ್ಕಳಿಗೆ ಒಂದು ಒಳ್ಳೆ ಸಂಸ್ಕಾರ ಕೊಡೋದ್ರೊಳಗೆ ತಾಯಿಯ ಜವಾಬ್ದಾರಿ ಜಾಸ್ತಿನೇ ಇರ್ತೈತಿ. ಸೊ ಹಾಗಾಗಿ ನಾವು ನಮ್ಮಷ್ಟಕ್ಕೆ ಗ್ರೇಟ್ ಅಂತ ಅನ್ಕೊಂಡು ಮೊದಲು ನಾವು ಹೆಲ್ತನ್ನ ನೀಟಾಗಿ ಇಟ್ಕೊಂಡಿವಪ್ಪ ಅಂದ್ರೆ ನಾವೆಲ್ಲರ ಕಾಳಜಿನೂ ತಗೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಧನ್ಯವಾದಗಳು. ಯಾರೆಲ್ಲ ಎಷ್ಟೊತ್ತನ ನಿಮ್ಮ ಒಂದು ಒಳ್ಳೆ ಕ್ವಾಲಿಟಿ ಟೈಮನ್ನು ನಮ್ಮ ವಿಡಿಯೋದೊಳಗೆ ಹಾಕಿದ್ದೀರಿ, ನಮ್ಮ ಮಾತುಗಳನ್ನ ಕೇಳಿದ್ದೀರಿ. ಸೊ ಇಲ್ಲಿವರೆಗೂ ನೀವು ವಿಡಿಯೋ ನೋಡ್ದವರಾಗಿದ್ರ ಖಂಡಿತ ಎಲ್ಲೋ ಒಂಚೂರು ನಿಮ್ಗೆ ನನ್ನ ಮಾತು, ನನ್ನ ವಿಡಿಯೋ ಇಷ್ಟ ಆಗೇ ಆಗಿರ್ತೈತಿ. ಹೊಸಬ್ರು ಯಾರಾದ್ರೂ ನೋಡಕತ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಆದಷ್ಟು ಶೇರ್ ಮಾಡ್ರಿ, ನನಗೆ ಸಪೋರ್ಟ್ ಮಾಡ್ರಿ, ನನ್ನ ಚಾನಲನ್ನು ಬೆಳೆಸ್ರಿ, ನನ್ನನ್ನು ಕೂಡ ಬೆಳೆಸ್ರಿ. ಇದೇ ಥರ ಒಂದು ಇನ್ನೊಂದು ಕಂಟೆಂಟ್ನೊಳಗೆ ಇಲ್ಲ ಒಂದು ಯಾವುದಾದ್ರೂ ಒಂದು ಹೊಸತನದ ವಿಡಿಯೋದೊಳಗೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.